Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 64ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು MR Keshavamurthy, ವ್ಯಾಖ್ಯಾನಕಾರರು ಡಾಕ್ಟರ್ ರಾಧಾಕೃಷ್ಣ ಬೆಳ್ಳೂರು.
ಅಗಸ್ತ್ಯರ ಸೂಚನೆಯಂತೆ ಅಶ್ವಮೇಧಕ್ಕೆ ಶ್ರೀಕಾರವನ್ನಿಟ್ಟ ಶ್ರೀರಾಮಚಂದ್ರನಿಂದ ಯಜ್ಞಾಶ್ವದ ಬೆಂಗಾವಲಿಗೆ ನಿಯೋಜಿತನಾದ ಶತ್ರುಘ್ನನು ಕಾಮಾಕ್ಷಿ ದರ್ಶನವನ್ನು ಮುಗಿಸಿ ಚವನಾಶ್ರಮವನ್ನು ಸಂದರ್ಶಿಸಿ ನೀಲಾಚಲದ ಪರಿಸರವನ್ನು ತಲುಪುತ್ತಾನೆ. ಕರಿಯಾನೆಯ, ಕರಿಸಿಂಹದ, ಕರಿಕೋತಿಯ, ಕರಿಹಕ್ಕಿಯ ನೆಲೆಯಾದ ಕರಿಮರದ, ಕಕ್ಕೆಯ, ಕರಿತಾಳೆಯ, ಕರಿಮಣಿಯ ಕರಿಕಲ್ಲ ಬೆಟ್ಟವನ್ನು ಹತ್ತಿರದಿಂದ ಕಂಡ ಆತ ಮಂತ್ರಿ ಸುಮತಿಯೊಂದಿಗೆ ಆ ಪರ್ವತದ ಬಗ್ಗೆ ಇದೇನು ಕರಿಯ ರಕ್ಕಸಿಯ ಪಾಳೆಯದ ಬಟ್ಟೆಯೋ ಎಂದು ಪ್ರಶ್ನಿಸುತ್ತಾನೆ. ಅದಕ್ಕೆ ಉತ್ತರವಾಗಿ ಮಂತ್ರಿ, ಮೊದಲು ಆ ಪ್ರದೇಶವನ್ನು ಆಳುತ್ತಿದ್ದ ರತ್ನಗ್ರೀವನೆಂಬ ರಾಜನು ಭವವಿಮುಖನಾಗಿ ವಿಪ್ರನೊಬ್ಬನ ಸಲಹೆಯಂತೆ ಪವಿತ್ರವಾದ ನೀಲಾಚಲದ ಹೃದಯದಲ್ಲಿರುವ ಪರಮ ಪಾವನನಾದ ಶ್ರೀರಾಮನ ಸನ್ನಿಧಿಗೆ ತೀರ್ಥಯಾತ್ರೆಗಾಗಿ ತೆರಳಿದ ಸನ್ನಿವೇಶವನ್ನು ವಿಸ್ತಾರವಾಗಿ ವಿವರಿಸಬೇಕಾಗುತ್ತದೆ. ತೀರ್ಥಯಾತ್ರೆಗೆ ಸಿದ್ಧನಾದ ರತ್ನಗ್ರೀವ ಬೀದಿ ಬೀದಿಗಳಲ್ಲಿ ಡಂಗುರ ಹೊಡೆಸಿ, ಇದೇ ಮಾರಾಯಂ ತೀರ್ಥಯಾತ್ರೆಗೆ ಪೊರಮಡುಗುಂ ಮನಮುಳ್ಳವರ್ ಬರಲಕ್ಕುಂ ಎಂದು ಸಾರಿ ಹೇಳುತ್ತಾನೆ. ಡಂಗುರ ಕೇಳಿದ್ದೇ ತಡ, ಎಲ್ಲರೂ ಹೊರಡುತ್ತಾರೆ.
ಇಂತು ಕೊಂಗರ ಕೊರವರ ಮಡಿವಳರ ಕಮ್ಮರರ ಇಂತು ಕೊಂಗರ ಕೊರವರ ಮಡಿವಳರ ಕಮ್ಮರರ ಕುಂಬರರ ಕಂಚುಗಾರರ ದೂಸಿಗರ ಪೂವಡಿಗರ ಸಮ್ಮಗಾರರ ಬಲೆಗಾರರ ಪರದರ ಕ್ಷತ್ರಿಯರ ಪಾರ್ವರ ನಾಡಿಗರೊಂದು ಜಂಗುಳಿ ಶ್ರೀರಾಮನ ನಾಮದ ಜಾನದೆ ನಾಡಂ ಬೀಡಂ ಕಡೆಗೊತ್ತಿ ಪೊರಮಟ್ಟರಪ್ಪುದುಂ ರಾಜನೇಳ್ತರದಳ್ತಿಯಿಂ ತನ್ನವರ್ವೆರಸು ಸಬಳದ ಕೊಂತದ ಕೂರ್ವಾಳ ಬಿಲ್ಲಬಾಣದ ಮೈಗಾವಲರೊಡನೆ ಮಂಗಳಯೋಗದೊಳ್ ಶ್ರೀ ರಘುಪ್ರವರ ನಡಿಯ ತುಳಿಲ್ಪಾಡಿನ ಬೀಣೆಯ ಜವಳಿ ಮದ್ದಳೆಯ ಕಂಸಾಳೆಯ ಸಂಕಿನ ಕಾಳೆಯ ಮೇಳದವರ್ಕೂಡೆ ಬೀಡಿಂ ತಳರ್ದು ದಿನವಯಣದೊಳ್ ಜಾತ್ರೆ ಹೋಗುತು ಮಿರ್ದುಂ.
ಡಂಗುರ ಕೇಳಿದ್ದೇ ತಡ. ಕೇರಳೀಯರು, ಬುಟ್ಟಿ ಹೆಣೆಯುವವರು, ಮಡಿವಳರು, ಕಮ್ಮಾರರು, ಮಣ್ಣಿನ ಪಾತ್ರೆಗಳನ್ನು ಮಾಡುವವರು, ಕಂಚಿನ ಪಾತ್ರೆಗಳನ್ನು ಮಾಡುವವರು, ವಸ್ತ್ರ ವ್ಯಾಪಾರಿಗಳು, ಹೂಮಾರುವವರು, ಚರ್ಮದ ಕೆಲಸಗಾರರು, ಬೆಸ್ತರು, ಬೇಡರು, ವ್ಯಾಪಾರಿಗಳು, ಕ್ಷತ್ರಿಯರು, ಬ್ರಾಹ್ಮಣರು ಮುಂತಾಗಿ ಎಲ್ಲ ವೃತ್ತಿಗಳ ಜನಗಳನ್ನೊಳಗೊಂಡಂತಹ ಸಮೂಹವೊಂದು ನಾಡು ತೊರೆದು ನೀಲಾಚಲದ ಮೇಲಿರುವ ಪರಮ ಪುರುಷೋತ್ತಮನ ತೀರ್ಥಯಾತ್ರೆಗೆ ಹೊರಡುತ್ತದೆ. ವೀಣೆಯ, ಜವಳಿ ಮದ್ದಳೆಯ, ಕಂಚಿನ ತಾಳದ, ಶಂಖದ, ಕಹಳೆಯ ಮೇಳದ ಹಿನ್ನೆಲೆಯಲ್ಲಿ ರಘುಶ್ರೇಷ್ಠನ ಪಾದದ ಸ್ತುತಿಪಾಠ ಮುಗಿಲು ಮುಟ್ಟುತ್ತದೆ. ವಿಪ್ರೋತ್ತಮನ ಮಾರ್ಗದರ್ಶನದಲ್ಲಿ ಮಹಾರಾಜನಾದ ರತ್ನಗ್ರೀವನು ಸಬಳದ, ಕುಂತದ, ಖಡ್ಗದ, ಬಿಲ್ಲು ಬಾಣಗಳ ಬಲವಂತರಾದ ಅಂಗರಕ್ಷಕರೊಡನೆ ಶುಭ ಮುಹೂರ್ತದಲ್ಲಿ ಮಂಗಳ ಮೂರ್ತಿಯ ದಿವ್ಯ ಸನ್ನಿಧಾನಕ್ಕೆ ಮುಂದೊತ್ತುತ್ತಾನೆ.
ಲಾಲಿಸು ಶತ್ರುಘ್ನ ಈ ಬಗೆಯಿಂ ರತ್ನಗ್ರೀವಂ ತನ್ನೊಂದಿಗರೊಡನೆ ನಿಚ್ಚವಯನದೊಳ್ ಫಲವುಂ ದಿನಂಬರಂ ಬಟ್ಟೆವರಿಯೋರೊಂದು ತಾಣದ ಈ ಬಗೆಯಿಂ ರತ್ನಗ್ರೀವಂ ತನ್ನೊಂದಿಗರೊಡನೆ ನಿಚ್ಚವಯನದೊಳ್ ಫಲವುಂ ದಿನಂಬರಂ ಬಟ್ಟೆ ಬಳಿಯೋರೊಂದು ತಾಣದ ಪುಣ್ಯಕ್ಷೇತ್ರಗಳ ದರ್ಶನಂಗೊಂಡು ಮುಂತೆ ಮುಂತೆ ಪೋಪೋಪುದುಂ ಪೊಂಬಸಿರನ ಕೆಕ್ಕೆಯೊಳಸರ್ದು ಪುಣ್ಯಭೂಮಿಗಿಳಿತಂದು ಮೋದಂಬೆತ್ತು ಮೋದಂಬಿಯನಳ್ದಿ ಪಂಕಮಂ ಸಂತಮಲುಂಬಿದ ಸಂತರ್ಗೇ ನಿತ್ಯ ಸಂತಸದೆಡೆಯಂ ತೋರಿ ನಿತ್ಯ ಸಂತಸದೆಡೆಯಂ ತೋರಿ ದೇವರ್ಕಳಿಂ ಸಂಭಾವ್ಯಯನಿಪ್ಪ ಗಂಡಕಿ ಕಾಣಿಸಿಕೊಂಡಳ್.
ಮಂತ್ರಿ ಸುಮತಿ ಶತ್ರುಘ್ನನಿಗೆ ಹೇಳುತ್ತಾನೆ, ಲಾಲಿಸು ಶತ್ರುಘ್ನ, ಹೀಗೆ ರತ್ನಗ್ರೀವನು ಮುಮುಕ್ಷುಗಳಾದ ಊರಿನ ಸಮಸ್ತ ಬಂಧುಗಳೊಂದಿಗೆ ಪ್ರಯಾಣ ಮಾಡುತ್ತಾ ಮಾಡುತ್ತಾ ದಾರಿಯ ಬದಿಯ ಒಂದೊಂದು ಪುಣ್ಯಕ್ಷೇತ್ರಕ್ಕೂ ಭೇಟಿ ನೀಡುತ್ತಾನೆ. ತೀರ್ಥಯಾತ್ರೆ ಎಂದರೆ ಹಾಗೆಯೇ ತಾನೇ. ಒಂದು ಗುರಿ, ದಾರಿಯ ಇಕ್ಕೆಲದಿಂದಲೂ ಬಾಚಿ ತೆಕ್ಕೆಗೆ ತುಂಬುವ ಪುಣ್ಯದ ಸಂಪತ್ತು. ಒಂದು ಕ್ಷೇತ್ರಕ್ಕೆ ತಲುಪಬೇಕಾದರೆ ಸಾವಿರಾರು ಕ್ಷೇತ್ರಗಳನ್ನು ದಾಟಬೇಕು. ಮನದ ಕೊಳೆ ತೊಳೆಯುತ್ತ ತೊಳೆಯುತ್ತ ಹೋಗಬೇಕು. ಪಾವನ ತೀರ್ಥಗಳಿಗೆ ಆರ್ಯಾವರ್ತದಲ್ಲಿ ಏನು ಕೊರತೆ? ತನ್ನೊಳಗೆ ಮೈ ಅದ್ದಿದ ಸಜ್ಜನರನ್ನು ಭವದ ಭಂಗುರತೆಯ ಆಚೆಗೆ ಒಯ್ದು ನಿತ್ಯ ಸಂತೋಷದ ಶಾಶ್ವತ ಸ್ಥಾನವಾದ ಮೋಕ್ಷವನ್ನು ಕರುಣಿಸುವ ನೂರಾರು ನದಿಗಳಿವೆ ಇಲ್ಲಿ. ಅವುಗಳ ಪೈಕಿ ಗಂಡಕಿ ನದಿ ಬ್ರಹ್ಮನ ಕೆನ್ನೆಯಿಂದ ಒಸರಿ ಭೂಮಿಗೆ ಜಾರಿದ ಪರಮಪಾವನೆ. ದೇವಾದಿ ದೇವತೆಗಳಿಂದ ಮನ್ನಣೆ ಪಡೆದ ಈಕೆ ಜುಳು ಜುಳು ನಿನಾದದೊಂದಿಗೆ ಹರಿಯುತ್ತ ರತ್ನಗ್ರೀವನ ತೀರ್ಥಯಾತ್ರೆಯ ದಾರಿಗೆ ಪುಣ್ಯದ ಪ್ರಪಾತವಾಗಿ ಒದಗಿ ಬರುತ್ತಾಳೆ.
ಈ ಒಂದು ಮಾಳ್ಕೆಯಿಂ ಪೊನಲ್ವರಿವ ಕಣ್ಣಿದಿರ ಪುಣ್ಯವಾಹಿನಿಯಂ ದಿಟ್ಟಿಸುತ ಅರಸಂ ದಿನವಯಣಂ ಮಾಂಡೊತ್ತಿನೊಳೆ ಬೀಡುವಿಟ್ಟೋ ತಾನುಂ ವಿಪ್ರನುಂ ಇನಿವೊಳ್ತುಂ ಸಲ್ಲಾಪಂಗೊಂಡು ಮತ್ತಂ ಮುಂದೆಸೆಯ ತೊರೆಯಂ ತೋರಿ ಇದೇ ತರ ಪೊಚ್ಚಂ ನಿರವಿಸೆಂದು ಕೇಳಲೊಡಂ ಭೂಸುರ ನಿಂತು ಬಣ್ಣಿಸಿದಂ.
ಅಂದಿನ ಪ್ರಯಾಣ ಅಲ್ಲಿಗೆ ಮುಗಿಯುತ್ತದೆ. ಮುಂದುವರಿಯುವುದು ಹೇಗೆ? ಗಂಡಕಿ ನದಿಯಲ್ಲವೇ ಹರಿಯುತ್ತಿರುವುದು. ತಂಪಾದ ಗಂಡಕಿ ನದಿಯ ಮಡಿಲಲ್ಲಿ ವಿಶ್ರಮಿಸುವ ಸದವಕಾಶ ಅದು. ಪ್ರಕೃತಿ ರಮಣೀಯತೆಯ ಸುಂದರ ಪರಿಸರದಲ್ಲಿ ಎಲ್ಲರೂ ವಿಶ್ರಮಿಸುತ್ತಾರೆ. ರತ್ನಗ್ರೀವನು ತುಸು ಹೊತ್ತಿನ ವಿಶ್ರಾಂತಿಯ ಮೇಲೆ ಇಹಪರಗಳಿಗೆ ಮಾರ್ಗದರ್ಶಕನಾದ ಬ್ರಾಹ್ಮಣನ ಜತೆ ಸರಸದ ಮಾತನಾಡುತ್ತಾ ಗಂಡಕಿಯ ಬಗ್ಗೆ ಕುತೂಹಲ ತಾಳುತ್ತಾನೆ. ಅಯ್ಯ ವಿಪ್ರೋತ್ತಮ, ಯಾವುದು ಈ ತೊರೆ? ಯಾವ ಮಹತ್ತನ್ನು ಮೈಗೂಡಿಸಿಕೊಂಡು ಈಕೆ ಹರಿಯುತ್ತಿದ್ದಾಳೆ ಎಂದು ಪ್ರಶ್ನಿಸುತ್ತಾನೆ. ಅದಕ್ಕೆ ವಿಪ್ರ,
ಕೇಳೈ ಜಗದೆ ದೊರೆವಡೆದ ಪಾಪದ ಕೋಳ್ಕೆಸರ ಬೆಂಚೆಯೊಳ್ ಪಂದಿಯಂತಿರೆ ಪೊರಳ್ದೋ ನರಲ್ವೆಗ್ಗಿನ ಲೋಗರ್ಗೆ ಮೈಗರ್ಚಲ್ಕೆಂದು ನರಲ್ವೆಗ್ಗಿನ ಲೋಗರ್ಗೆ ಮೈಗರ್ಚಲ್ಕೆಂದು ಬೊಮ್ಮಂ ಪೊಸತೆನೆ ಸಮೆದ ಗಂಡಕಿ ವೆಸರ ತೀರ್ಥಮೈಸೇ. ಆರಾನು ಮೊರ್ವನೊರ್ಮೆ ದಿಟ್ಟಿಸಲೊಡಂ ಪಾವನಂ ಆರಾನು ಒರ್ವನೊರ್ಮೆ ದಿಟ್ಟಿಸಲೊಡಂ ಪಾವನಂ ಮುಟ್ಟಲೊಡಂ ಶುದ್ಧಂ ಸವಿಯಲೊಡಂ ಅಮರಂ ಮುಳುಂಗಲೊಡಂ ಮುಕ್ತನಪ್ಪನೆನೆ. ಈ ತೀರ್ಥದ ಮೈಮೆಯ ನಾವಂ ಬಣ್ಣಿಸಲಾರ್ಪನೋ. ನದಿಯೊಳಿರ್ಪ ಕಲ್ಲೆಲ್ಲಂ ಸಾಳಿಗ್ರಾವಂ ವಲಂ ನದಿಯೊಳಿರ್ಪ ಕಲ್ಲೆಲ್ಲಂ ಸಾಳಿಗ್ರಾವಂ ವಲಂ ಈ ಕಲ್ಗಳೊಂದು ಕಡುಪನೇ ಪೊಗಳ್ವೆಂ ಭವರೋಗದೊಳಸವಳಿದು ನಮೆವ ಭವರೋಗದೊಳಸವಳಿದು ನಮೆವ ರೋಗಿಗೆ ಇಂತೊಂದು ಕಲ್ಲಂ ಕರ್ಚಿದ ನೀರಂ ಕುಡಿಸಲೋ ಒಡನೆಯೇ ಕುತ್ತಂ ಭೇದಂಬರ್ಕುಂ ಮೇನೆಂದುಂ ಮರುಕೊಳಿಸದೋ. ಇಂತೇರ್ಪಟ್ಟ ಸಾಳಿಗ್ರಾವದ ಮಾಹಾತ್ಮ್ಯಯಂ ಕುರಿತೊಂದು ಕಥೆಯುಂಟು.
ವಿಪ್ರ ಹೇಳುತ್ತಾನೆ, ಮಹಾರಾಜ ಕೇಳು, ಜಗತ್ತಿನಲ್ಲಿ ಮೂಢರಾದ ಜನರು ಕೆಸರಿನ ಹಳ್ಳದಲ್ಲಿ ಹಂದಿಯಂತೆ ಮುಳುಗಿ ಹೊರಳಿ ನರಳುವುದನ್ನು ಕಂಡ ಬ್ರಹ್ಮ ಪಾಪದ ಕೆಸರನ್ನು ಅಂಟಿಸಿಕೊಂಡ ಮೂಢರಿಗೆ ಸ್ನಾನಕ್ಕಾಗಿ ನಿರ್ಮಿಸಿದ ಗಂಡಕಿ ಎಂಬ ಹೆಸರಿನ ತೀರ್ಥ ಇದು.
ಇದನ್ನು ಒಮ್ಮೆ ನೋಡಿದರೆ ಸಾಕು, ಅವರು ಪಾವನರಾಗುತ್ತಾರೆ. ಮುಟ್ಟಿದರೆ ಪರಿಶುದ್ಧರಾಗುತ್ತಾರೆ, ಸವಿದರೆ ಅಮರರಾಗುತ್ತಾರೆ, ಮುಳುಗಿದರೆ ಮುಕ್ತರಾಗುತ್ತಾರೆ. ಅಂತಹ ಮಹಿಮೆಯಿದೆ ಈ ತೀರ್ಥಕ್ಕೆ. ಇದರಲ್ಲಿರುವ ಕಲ್ಲೆಲ್ಲ ಶಾಲಗ್ರಾಮ. ಈ ಕಲ್ಲುಗಳಿಗೆ ಎಂತಹ ಶಕ್ತಿ ಇದೆ ಗೊತ್ತೇ? ಭವರೋಗದಿಂದ ಬಳಲುವವರಿಗೆ ಶಾಲಗ್ರಾಮವನ್ನು ತೊಳೆದ ನೀರು ಕುಡಿಸಿದರೆ ಸಾಕು, ಅವರು ರೋಗಮುಕ್ತರಾಗುತ್ತಾರೆ. ಆ ರೋಗ ಎಂದೆಂದಿಗೂ ಮತ್ತೆ ಮರುಕಳಿಸುವುದಿಲ್ಲ ಮಹಾರಾಜ. ಈ ಶಾಲಗ್ರಾಮ ಶಿಲೆಯ ಮಹಾತ್ಮೆಯನ್ನು ಬಲ್ಲೆಯ? ಹೇಳುತ್ತೇನೆ ಕೇಳು ಎಂದು ಶಾಲಿಗ್ರಾಮದ ಹಿಂದಿರುವ ಕಥೆಯೊಂದನ್ನು ವಿಸ್ತರಿಸುತ್ತಾನೆ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು MR Keshavamurthy, ವ್ಯಾಖ್ಯಾನಕಾರರು ಡಾಕ್ಟರ್ ರಾಧಾಕೃಷ್ಣ ಬೆಳ್ಳೂರು, ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ BM Sharabhendra Swami.